Hi friends, I welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಲಕ್ಷ್ಮಿಗೆ ಇಷ್ಟವಾದ ಒಂದು ಅವಲಕ್ಕಿ ಪ್ರಸಾದನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬೆಲ್ಲ ತೊಗೊಂಡಿದ್ದೆ ಒಂದು ಬೌಲು, ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ಳೋಣ. ಇದು ಪಾಕ ಬರಬೇಕು. ಪಾಕ ಅಂದರೆ ಗಟ್ಟಿ ಪಾಕ ಅಲ್ಲ ಫ್ರೆಂಡ್ಸ್, ಓಕೆನಾ? ಸುಮ್ಮನೆ ಸ್ವಲ್ಪ ನೀರು ಥರ ಪಾಕ ಬಂದರೆ ಸಾಕು. ಆನಂತರ ಸ್ವಲ್ಪ ಪಾಕ ಬಂದಮೇಲೆ ನಾನು ಒಂದು ಹೋಳು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಸಿ ಕಾಯಿ ತೆಂಗಿನಕಾಯಿ ತುರಿ, ಫ್ರೆಶ್ ಕೋಕೋನಟ್ ಅಂತೀವಲ್ಲ ಅದು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಏಲಕ್ಕಿ ಒಂದು ಎರಡು ಮೂರು ಏಲಕ್ಕಿನ ಕೆಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಕುದೀಲಿ ಚೆನ್ನಾಗಿ. ಇವಾಗ ಒಂದು ಸ್ಪೂನು ತುಪ್ಪನ ಹಾಕ್ಕೊಳ್ತಾಯಿದ್ದೀನಿ. ತುಪ್ಪನೂ ದೇವರಿಗೆ ಇಷ್ಟ, ಆ್ಯಕ್ಚುಲಿ ಬೆಲ್ಲನೂ ಇಷ್ಟ. ಮತ್ತು ಇದು ಬುಧವಾರ ದಿವಸ ನಾವು ಶ್ರೀಕೃಷ್ಣನಿಗೆ ಮಾಡಿದ್ರೆ ತುಂಬಾ ಇಷ್ಟ. ಯಾಕಂದರೆ ಲಕ್ಷ್ಮೀ ಶ್ರೀಕೃಷ್ಣನಿಗೆ ತುಂಬ ಇಷ್ಟವಾದ ಅವಲಕ್ಕಿ ಇದು. ಒಂದು ಬೌಲ್ ಅವಲಕ್ಕಿನ ನೆನೆಸ್ಬಿಟ್ಟು ನಾನು ಇಟ್ಕೊಂಡಿದ್ದೆ. ಇವಾಗ ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ರೆಡಿ ಮಾಡ್ತಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಬಟ್ ಲಕ್ಷ್ಮಿಗಂತೂ ತುಂಬಾ ಇಷ್ಟವಾದ ಪ್ರಸಾದ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.